ಓವರ್ ಟು ಜಾಜಿ ಗಾಡ್ ಬ್ಲೆಸ್ ಯು ಡಾರ್ಲಿಂಗ್ ಅಂತ ಹೇಳ್ತಾ ದಯಮಾಡಿ ಬರಬೇಕು ಹೇಗೆ ಅನಿಸ್ತಿದೆ ಫಸ್ಟ್ ಸಿಂಗಲ್ಸ್ ಲಾಂಚ್ ಆಗಿರುವಂಥದ್ದು ಎಲ್ಲರಿಗೂ ನಮಸ್ಕಾರ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು ಸೊ ಇವತ್ತು ನಾನು ಮೊದಲನೇದಾಗಿ ಮೊದಲನೇದಾಗಿ ನಮ್ಮ ತಾತ ಅವ್ರನ್ನ ನೆನೆಸ್ಕೊಳಕ್ಕೆ ಇಷ್ಟಪಡ್ತೀನಿ ಅವರು ಬಿ ಶ್ರೀ ಬಿ ಬೋರೇಗೌಡರವರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಸೊ ಅವ್ರಿಗೆ ತುಂಬ ಕನಸಿತ್ತು ನನ್ನ ಈ ಥರ ನೋಡಬೇಕು ಅಂತ ಸೊ ಹೋಪ್ಫುಲಿ ನಾನು ಅವ್ರ ಕನಸನ್ನು ಒಂದು ದಿನ ನನ್ಸ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ ಆ್ಯಂಡ್ ಇದನ್ನು ನಾನು ಮೊದಲನೇ ಹೆಜ್ಜೆ ಆಗಿ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಸೊ ನಂದು ಆ್ಯಕ್ಚುಲಿ ಇದು ಒನ್ ಇಯರಿಂದ ನನ್ನ ಡ್ರೀಮ್ ಪ್ರಾಜೆಕ್ಟ್ ಸೊ ಇವತ್ತು ಇದು ಆಗ್ತಿದೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅದು ಈ ಥರ ಕಾರ್ಯಕ್ರಮ ಆ್ಯಂಡ್ ದರ್ಶನ್ ಸರ್ ಬಂದು ಇದು ರಿಲೀಸ್ ಮಾಡ್ತಾರೆ ಅಂತ ನಾನು ನಿಜವಾಗ್ಲೂ ಕನ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಬಟ್ ಅದು ಇಲ್ಲಿಗೆ ಬಂದು ನಿಂತಿದೆ ಅದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು ಸೊ ಸರ್ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಟು ದರ್ಶನ್ ಸರ್ ಇಲ್ಲ ಸರ್ ನಿಜವಾಗ್ಲೂ ಅವರು ಬ್ಯುಸಿ ಸ್ಕೆಡ್ಯೂಲಲ್ಲೂ ಇಲ್ಲಿ ಬಂದಿರೋದು ಅದು ನನಗೆ ತುಂಬಾ ಖುಷಿಯಾಗಿದೆ ನಾನು ಅದು ಮಾತಲ್ಲಿ ಹೇಳೋಕ್ಕೆ ಆಗಲ್ಲ ಆ್ಯಂಡ್ ಆಲ್ಸೋ ಅವ್ರು ನನ್ನ ನೆಲೆಟಿರೋ ಭರವಸೆನ ನಾನು ಉಳಿಸ್ಕೊಳ್ಬೇಕು ಸೊ ಅಮ್ಮ ಹೇಳ್ದಂಗೆ ನನಗೆ ಇವತ್ತಿಂದ ಜವಾಬ್ದಾರಿ ಜಾಸ್ತಿ ಆಗಿದೆ ಆ್ಯಂಡ್ ನಾನು ಆಲ್ಬಮ್ ಸಾಂಗ್ ಬಗ್ಗೆ ಮಾತಾಡಬೇಕಂದ್ರೆ ಇದು ಒಂದು ಕಂಪ್ಲೀಟ್ಲಿ ಡಾನ್ಸ್ ಓರಿಯೆಂಟೆಡ್ ಆಲ್ಬಮ್ ಸಾಂಗ್ ನನಗೆ ಈ ಥರ ಮಾಡಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಎಲ್ಲರೂ ದಯವಿಟ್ಟು ನೋಡಿ ಪ್ರೋತ್ಸಾಹಿಸಿ ಆ್ಯಂಡ್ ಮುಖ್ಯವಾಗಿ ನನ್ನ ಟೀಮ್ ನನಗೆ ತುಂಬ ಒಳ್ಳೆ ಟೀಮ್ ಸಿಕ್ಕಿದ್ದಾರೆ ಆ್ಯಂಡ್ ಅದರಿಂದ ಇದು ಒಂದು ಚೆನ್ನಾಗೇ ಡಾನ್ಸ್ ವಿಡಿಯೋ ಆಲ್ಬಮ್ ಸಾಂಗ್ ಬಂದಿದೆ ಸೊ ಫಸ್ಟ್ಲಿ ಮೋಹನ್ ಸರ್ ಅವ್ರು ನನ್ನ ಕೊರಿಯೋಗ್ರಫರ್ ನನಗೆ ತುಂಬ ಸಪೋರ್ಟಿವ್ ಆಗಿ ಡ್ಯಾನ್ಸ್ ಎಲ್ಲ ತುಂಬ ಈಸಿಯಾಗಿ ಸ್ಟೆಪ್ಸ್ ಹೇಳಿಕೊಟ್ರು ಆ್ಯಂಡ್ ಸೆಕೆಂಡ್ಲಿ ಕುಮಾರ್ ಸರ್ ಅವರು ನನಗೆ ಡಿ ಒ ಪಿ ಸರ್ ಕುಮಾರ್ ಸರ್ ಆ್ಯಂಡ್ ನಮ್ಮ ಮೇಕಪ್ ಆರ್ಟಿಸ್ಟ್ ಪ್ರಶಾಂತ್ ಸರ್ ಆ್ಯಂಡ್ ಹರ್ಷಿತ್ ಗೌಡ ಅವರು ಅವರು ನಮ್ಮ ಜೊತೆ ಒನ್ ಇಯರಿಂದ ವರ್ಕ್ ಮಾಡ್ತಾನೇ ಇದ್ದಾರೆ ಅವರು ಕೂಡ ರಿಲೀಸ್ ಆಗಲಿ ಅಂತ ಒನ್ ಇಯರಿಂದ ಕಾಯ್ತಿದ್ರು ಆ್ಯಂಡ್ ಐಶ್ವರ್ಯ ರಂಗರಾಜು ಸಿಂಗಿಂಗ್ ಆ್ಯಂಡ್ ದ ಎಂಟೈಯರ್ ಟೀಮ್ ನವೀನ್ ಸರ್ ಆರ್ಟ್ ಎಲ್ಲರೂ ತುಂಬ ಹೆಲ್ಪ್ ಮಾಡಿದ್ದಾರೆ ಸೊ ಈ ರಿಸಲ್ಟ್ಗೆ ಅವರೇ ಕಾರಣ ಅಂತ ಹೇಳ್ಬೋದು ನನ್ನ ಕನಸನ್ನ ಅವರೇ ನನಸು ಮಾಡಿದ್ದಾರೆ ಆ್ಯಂಡ್ ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್ ಐ ಹ್ಯಾವ್ ಟು ಥ್ಯಾಂಕ್ ಮೈ ಪೇರೆಂಟ್ಸ್ ಅವ್ರ ಸಪೋರ್ಟ್ ಇಲ್ದಿರಾನೆ ನಾನಿವತ್ತು ಈ ಸ್ಟೇಜ್ ಮೇಲೆ ನಿಲ್ಲೋಕ್ಕೆ ಸಾಧ್ಯವೇ ಇಲ್ಲ ಸೊ ಅಪ್ಪ ಅಮ್ಮಗೆ ಥ್ಯಾಂಕ್ ಯು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಮೂಲಕ ಆ್ಯಂಡ್ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು ನನ್ನನ್ನು ಹೊರ ಜಗತ್ತಿಗೆ पर्चय में बंदीर सो थैंक यू सो मच आैलजा मैम आगू वि हरिकृष्ण सर लास्ट टेन डेसिंदू एव्री डे फॉलोअर सो थैंक यू सो मच फॉर् योर सपोर्ट मैम सर आतीश रेडियण सर थैंक यू सो मच बंदे एंड रमेश सर आकाश सर थैंक यू सो मच फॉर् योर सपोर्ट आंदक यू आल सो मच